ಚಳ್ಳಕೆರೆ ಕ್ಷೇತ್ರದ ಶಾಸಕರಾದ ಟಿ ರಘುಮೂರ್ತಿಯವರು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ದೇವರಾಜ ಅರಸು ನಿಗಮದಿಂದ ಮಹಿಳೆಯರಿಗೆ ಸ್ವಾವಲಂಬಿಗಳಾಗಿ ಜೀವನ ನಡೆಸಲು ಹೊಲಿಗೆ ಯಂತ್ರ ಬಹಳ ಉಪಯುಕ್ತ. ಇದರಿಂದ ಮಹಿಳೆಯರು ತಮ್ಮ ಬದುಕನ್ನು, ಕುಟುಂಬ ನಿರ್ವಹಣೆ ಸಹಕಾರಿಯಾಗಲಿದೆ ಎಂದು ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ, ಉಪಾಧ್ಯಕ್ಷರಾದ ಶ್ರೀಮತಿ ಕವಿತಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಶಿಧರ್, ಸದಸ್ಯರಾದ ರಮೇಶ್ ಗೌಡ ಇತರರು ಇದ್ದರು. ಅದೇ ರೀತಿಯಾಗಿ ಚಳ್ಳಕೆರೆ ಬೆಸ್ಕಾಂ ಇಲಾಖೆಗೆ ನೂತನವಾಗಿ ಪರಿವರ್ತಕಗಳನ್ನು ಸಾಗಿಸುವ ವಾಹನಕ್ಕೆ ಪೂಜಾ ವಿಧಾನಗಳನ್ನು ಹಾಗೂ ಹಸಿರು ನಿಶಾನೆ ತೋರಿಸಿದರು. ಚಳ್ಳಕೆರೆ ಹಾಗೂ ಮೊಳಕಾಲ್ಮೂರು ತಾಲೂಕುಗಳ ರೈತರಿಗೆ ಅನುಕೂಲವಾಗಲಿ ಎಂದು ಬೆಸ್ಕಾಂ ಉಪ ಕಚೇರಿ ಹಾಗೂ ಪರಿವರ್ತನಾ ಕೇಂದ್ರ ಸ್ಥಾನ ಸ್ಥಾಪನೆ ಮಾಡುವಂತೆ ಈಗಾಗಲೇ ಪತ್ರ ಬರೆಯಲಾಗಿದೆ ಎಂದು ಹೇಳಿದರು. ಅದೇ ರೀತಿಯಾಗಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವ ವಿಶ್ವನಾಥ ಹಳ್ಳಿ ಡಾಂಬರೀಕರಣ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇಂಜಿನಿಯರ್ಗಳಿಗೆ ಉತ್ತಮ ಗುಣಮಟ್ಟ ಇರುವಂತೆ ಕಾಪಾಡಿ ಎಂದು ಹೇಳಿದರು. ಖಡಕ್ ಎಚ್ಚರಿಕೆ ಕೊಟ್ಟರು.